ಇದರ ತಪ್ಪಲಾರದು ಕಣ್ಣೀರ. ಹೆಣ್ಣಾಗಿ ಹುಟ್ಟಿದರ ತಪ್ಪಲಾರದು ಕಣ್ಣೀರ. ದೂರ ಉಳಿದ್ರು ಹಾಡದವರ ಕೊಂಡ ಒಯ್ದರು ಯಾರವರ. ದೂರ ಉಳಿದ್ರು ಹಾಡದವರ ಕೊಂಡ ಒಯ್ದರು ಯಾರವರ.
ಹೆಣ್ಣಾಗಿ ಹುಟ್ಟಿದರ ತಪ್ಪಲರದು ಕಣ್ಣೀರ. ಹೆಣ್ಣಾಗಿ ಹುಟ್ಟಿದರ ತಪ್ಪಲರದು ಕಣ್ಣೀರ. ದೂರ ಉಳಿದ್ರು ಹಡದವರ, ಕೊಂಡ ಒಯ್ದ್ರು ಎರವರ. ದೂರುಳಿದ್ರು ಹಡದವರ, ಕೊಂಡ ಒಯ್ದ್ರು ಹೆರವರ.
ನಮ್ಮ ಈಚ ಕಡೆ ಮ್ಯಾಳವ್ರಿಗೆ ಏನ್ ಕೇಳೋದಪ್ಪ ಸುಚಿತ್ರ ಅಕ್ಕರಿಗೆ ಅಂದ್ರ,
Hello
ಏನ್ ಕೇಳಬೇಕ್ರಿಪ್ಪ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹಲೋ ಹಲೋ.
ನಮ್ಮ ಸುಚಿತ್ರ ಅಕ್ಕರು ಮಾತಾಡಿದ್ರಿ.
ಏನು ಮಾತಾಡಾರಿಪ್ಪ?
ಅವ್ರು ಮಾತಾಡತಕ್ಕಂತ ಮಾತು ಕೇಳಿದ್ರ ಇನ್ನ ನೆನಪಿಗಿರ್ಬೇಕ.
ನಿಮಗ್ ಹೆಂಗ್ ಬರ್ತದ್ರಿ ಬಾಯಾರ ನೆನಪಿಗೆ?
ಇಷ್ಟೊತ್ತನ ಹಾಡಿಕೆ ಮಾಡೋದ ಬೇರೆ ರೀ, ಹಾಡಿಕೆ ಆಗುದ ಬೇರೆ ಆಗ್ಯದ.
ಇನ್ ಮೇಲ ಹೌದು ಹೌದು ಯವ್ವ ಹೌದು.
ನೀವೆಲ್ಲ ಹಾಡ್ತಿರ್ ಕರೆ,
ಹಾ
ಬಾಗಲಕೋಟೆ ತಾಲೂಕು ಬಾಗಲಕೋಟೆ ಜಿಲ್ಲಾದಾಗ ಸೀಮಿಕೆರೆಯೊಳಗ ಗ್ರಾಮದೊಳಗ ಹಾಡಿಕೆ ಮಾಡ್ಬೇಕಾದ್ರೆ ಬಹಳ ಎಚ್ಚರಲೆ ಹಾಡಿಕೆ ಮಾಡ್ಬೇಕಾಗೈತೆ.
ಹೌದು ಹೌದು ಹೌದು.
ಯಾಕಪ್ಪ ಅಂದ್ರ
ಯಾಕ್ರಿವಾ?
ಇದು ಇಂಡಿ ತಾಲೂಕು ಅಲ್ಲಿದು ಬಾಗಲಕೋಟೆ ತಾಲೂಕು ಐತದ.
ಹೌದು, ಈ ಕಡೆ ಬಾಗಿಸೆ ಕಳಿಸ್ತಾರ.
ಇಲ್ಲಿ ಹಾಕಿರ್ತಕ್ಕಂಥ ಕೋಟ್ ಬಿಚ್ಚಿ ಸೀರೆ ಉಡಿಸಿ ಹಾಡಿಸ್ತಾರ. ಇದು ಎಂತ ಗ್ರಾಮ ಅದ ಅಂದ್ರ
ಎಂತದ್ರಿ ವಾ? ಹೋ
ಭಾರತ್ನಲ್ಲಿ ಸತ್ಯಮಾರ ಹಾಡಿಕೆ ಮಾಡ್ತಾರಂದ್ರೆ ಈಗ ತಲೆ ಮೇಲೆ ಸೆರಗ್ ತೆಗಿಲಾರ್ದ ಹಾಡಿಕೆ ಮಾಡ್ತಾರ ಅವರು.
ಹೌದು ಹೌದು.
ಮಾಸ್ನಲ್ಲಿ ಶಾಂತ ಕೂಡ ಹಾಡ್ತಾರ ಅವರು.
ಹೌದು ಹೌದು.
ಭಾರತ್ನಲ್ಲಿ ಮರಸ್ನಲ್ಲಿ ಶಾಂತಕ್ಕರ್ ಕೂಡ ಹಾಡಿದ್ರು ಕೂಡ ತಲೆ ಮೇಲೆ ಸೆರಗ್ ತೆಗೆದಿಲ್ಲ. ಇಲ್ಲಿ ಕುಂತಿರ್ತಕ್ಕಂಥ ತಾಯಿ ತಂದೆಯೊಳಗ ಹೆಣ್ಣಂತಕ್ಕಂಥದ ಏನ್ ರೂಪದ ಅದೇ ರೀತಿಯಾಗ ಹಾಡ್ಬೇಕು.
ಹೌದು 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 ಯವ್ವ, ಹೌದು.
ಇಲ್ಲಿ ಏನು ಎಷ್ಟೊತ್ತನ ಹಾಡಿಕೆ ಮಾಡಿದ್ದ ಬೇರೆ, ಈಗ ಆಗುದೇ ಬೇರೆ. ಆದ್ರೆ ನೀನು ಇನ್ನು ಮುಂದೆ ಮುಂದೆ ಪಾಳೆ ಹಾಡ್ಬೇಕಾದ್ರೆ ನಿನಗ್ ಜವಳ ಕೊಡಂಗಿಲ್ಲ, ಸೂರ್ ಕೊಡಂಗಿಲ್ಲ.
ಹೌದು.
ತಿಂಡಿದ್ರೆ ನೀ ಒಬ್ಬಕ್ಕೆ ಹಾಡಿ ತೋರಿಸಿ ಹುಲಿಯಾಗಿ ಹೆಣ್ಣು ಹುಲಿ ಅದೇ ಗಂಡು ಹುಲಿ ಅದೇ ಹೇಳಿ ಹೋಗು.
ಹೌದು
ನನಗ ಒಬ್ರು ಜವಳ ಕೊಡಂಗಿಲ್ಲ, ನನಗೂ ಕೊಡಂಗಿಲ್ಲ, ನಿನಗೂ ಕೊಡಂಗಿಲ್ಲ.
ಹೌದು. ಒಬ್ಬೊಬ್ರೇ ಹಾಡೋದು ಒಟ್ಟೆ.
ಒಬ್ರ ಇಂಜನ್ ಒಂದೇ ಇರ್ಬೇಕು, ಡಬ್ಬಿನ ಒಂದೇ ಇರ್ಬೇಕು.
ಹೌದು
ಬೆಳತನ ಕೇಳಿ ಕುಂತ ಕೇಳಿ ದೈವದವ್ರು ಏನು ವಿಚಾರ ಕೊಡ್ತಾರ ಮುಂದಿನ ಪಾಳ್ಯಕ್ ನೀ ಹೇಳಿ ಕೇಸಿ ಹಾಡೋದು ಒಂದು ಉಳ್ದದ.
ಹೌದು.
ನಿನ್ನ ಕಣ್ಣ ಮುಂದ ನಾ ಇರಲಿ ನಿನ್ನ ಪಣ ಬರುತ್ತಿದ್ದ ಬೆಳ ಬೆಳ ತನಕ. ಊಟ ಕಣ ಕೊಡ್ತಾರ ಗೊತ್ತಿಲ್ಲದಂಗ ಇಳುತ್ತಿದ್ದು ಕಣ್ಣಗ ನೀರ. ದೂರೈತಿ ನಿನ್ನ ಕೊಟ್ಟ ಊರ, ನಿನ್ನ ಊರಿಗೆ ತೊಂಬತ್ತು ಕಿಲೋಮೀಟರ. ಗೆಳತಿನ ಅಲ್ಲಿಗೆ ಬಂದಾರ ಸಂಸೆ ಹಿಡದಾರ ನಿನ್ನ ಗಂಡನ ಮನೆಯವರ. ಇದರ ಮುಂದೆ ಹೆಂಗ ಕೇಳು. ಮರಿಯಕ್ಕ ಮನಸ್ಸಿಲ್ಲ, ಮನಸ್ಸಿಗೆ ಸೊಗಸಿಲ್ಲ, ಮರುತಾರ ಉಳಿದಿಲ್ಲ, ನಾ ಮರುತಾರ ಉಳಿದಿಲ್ಲ.
Hello hello.
ಕುಣದಾಡಿದಿ ಅದಿ ಮ್ಯಾಲ ನೊತ್ತೊಡದೆ ನನ್ನ ಪುಲ್ಲ. ಕುಣದಾಡಿದಿ ಅದಿ ಮ್ಯಾಲ ಕೂಗ ಹೊಡೆದೆ ನನ್ನ ಪುಲ್ಲ. ನೊಚ್ಚ ನೂರಾಯ್ತು ನನ್ನದಿಲ್ಲ, ಮನಸ ಮಾಡ್ಕೊಂಡಿನಿ ಕಲ್ಲ. ನೊಚ್ಚ ನೂರಾಯ್ತು ನನ್ನದಿಲ್ಲ, ಮನಸ ಮಾಡ್ಕೊಂಡಿನಿ ಕಲ್ಲ. ಆಡಿದ ಮಾತು ಮಾಡಿದ ಪ್ರೀತಿ ಮರುತೀಯೇನ, ಅಂಗಳದಾಗ ಹರದ ಒಗದಿನ ಕೊಟ್ಟ ಚೈನ ನಂದು ಎಣ ತಪ್ಪಿತ್ತ ಹೇಳಿ ಹೋಗ ಇವತ್ತ, ನಂದು ಎಣ ತಪ್ಪಿತ್ತ ಹೇಳಿ ಹೋಗ ಇವತ್ತ. ಗೆಳತಿ ನಿನ್ನ ಪ್ರೀತಿ ಮಾಡಿದ್ದು ತಪ್ಪೇಣ, ನನಗ ಮೋಸ ಮಾಡಿ ನೀ ಹೊಂಟೇಣ. ಗೆಳತಿ ನಿನ್ನ ಪ್ರೀತಿ ಮಾಡಿದ್ದು ತಪ್ಪೇಣ, ನನಗ ಮೋಸ ಮಾಡಿ ನೀ ಹೊಂಟೇಣ.
ಇರಲಿ. Hello hello hello.
ಮೈ ತುಂಬ ಹಕ್ಕಿ ಬಂಗಾರ ಆಗಿದಿತ್ತಂಗಿಣಿ ಶೃಂಗಾರ. ಕರಿಲಾಕ.